ಯಾವ ಕ್ರಾಂತಿನೇ ಇಲ್ಲ ಎಲ್ಲ ಕ್ರಾಂತಿಗಳಿಗೂ ಮನೆ ಚೀಫ್ ಮಿನಿಸ್ಟರ್ ಸ್ಟಾಪ್ ಹಾಕ್ಬಿಟ್ಟಿದ್ದಾರೆ ನಾನೇ ಇನ್ನು ಐದು ವರ್ಷ ಚೀಫ್ ಮಿನಿಸ್ಟರ್ ಅಂತ ಘೋಷಣೆ ಮಾಡಿದ್ದಾರೆ ನಮ್ಮ ಉಪಮುಖ್ಯಮಂತ್ರಿಗಳು ಕೂಡ ಪಕ್ಷ ಏನು ಹೇಳ್ತಾರೆ ಅದನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ ಯಾವ ಕ್ರಾಂತಿನೇ ಇಲ್ಲ ಏನೂ ಇಲ್ಲ ಇನ್ಮೇಲೆ ನಮ್ಮ ಪಕ್ಷದಲ್ಲಿ ಮುಖಂಡರು ಅವರು ಮಂತ್ರಿಗಳಾಗಿರ್ಬೋದು ಶಾಸಕರಾಗಿರ್ಬೋದು ಅಥವಾ ಮುಖಂಡರಿರ್ಬೋದು ಅವ್ರು ಯಾರು ಕೂಡ ಇದ್ರ ಬಗ್ಗೆ ಮಾತಾಡ್ತಾ ಇದ್ರೆ ನಮ್ಮ ಪಕ್ಷಕ್ಕೆ ಒಳ್ಳೇದು ಅದ್ರ ಬಗ್ಗೆ ಮೊನ್ನೆ ಮುಖ್ಯಮಂತ್ರಿಗಳು ನಿನ್ನೆ ಎಲ್ಲ ಮೊನ್ನೆ ಇರಬೇಕು ಆ ರೈತನೆಲ್ಲ ಕರೆದು ಮಾತಾಡಿದ್ದಾರೆ ತೀರ್ಮಾನ ನಾಳೆ ಈಗ ಇದ ನನ್ನ ಇಲಾಖೆ ಬರಲ್ಲ ಅದರಿಂದ ಮನೆ ಮುಖ್ಯಮಂತ್ರಿಗಳು ಎಂ ಬಿ ಪಾಟೀಲ್ರು ಅಲ್ಲಿ ಅವರ ಪ್ರತಿನಿಧಿಗಳ ಜೊತೆ ಮಾತಾಡಿದ್ದಾರೆ ಈಗ ಸುರ್ಜೇವಾಲಾ ಅವರು ಅವ್ರ ಜೊತೆ ಶಾಸಕರು ಏನು ಮಾತಾಡಿದಾರೋ ನನಗಂತೂ ಯಾರೂ ಏನು ಹೇಳಿಲ್ಲ ಅವ್ರು ನಾಲ್ಕು ಗೋಡೆ ಮಧ್ಯದಲ್ಲಿ ಮಾತಾಡ್ಕೊಂಡಿರ್ತಾರೆ ನಮಗೆ ಗೊತ್ತಾಗುತ್ತೆ ನಮಗೆ ಗೊತ್ತಾಗಿಲ್ಲ ಅಂದರೆ ನಿಮಗೆ ಗೊತ್ತಾಗುತ್ತೆ ಈಗ ಶಿವಕುಮಾರ ಬಾರ್ನ್ ಕಾಂಗ್ರೆಸ್ ಅಂತಾರಲ್ಲ ಹುಟ್ಟು ಕಾಂಗ್ರೆಸ್ ಅಂತಾರಲ್ಲ ಎನ್ ಎಸ್ ಯಿಂದ ಬಂದವರು ಶಿವಕುಮಾರ್ ನಾವು ಕೂಡ ಎನ್ ಎಸ್ ವಿ ಬಂದವರೆ ಅವರು ಪಕ್ಷದ ನಿಷ್ಠಾವಂತರು ಅಲ್ವಾ ಪಕ್ಷ ಏನು ಜವಾಬ್ದಾರಿ ಕೊಟ್ಟಿದೆ

ಅವರೊಬ್ಬ ಜನಪ್ರಿಯ ನಾಯಕರಾಗಿದ್ರು ಮಾಸ್ಟ್ ಲೀಡರ್ ಅಂತಾರಲ್ಲ ಅದರಿಂದ ಅವ್ರನ್ನ ನಮ್ಮ ಪಕ್ಷಕ್ಕೆ ಬಂದ್ರು ಏನು ಜನಕ್ಕೆ ಒಳ್ಳೇದು ಮಾಡಿದ್ದಾರೆ ಮಾಡಿದ್ದಾರೆ ಎಲ್ಲೋ ಸಿದ್ದರಾಮಯ್ಯ ಅವರು ಬಂದ ಮಲ್ವಾ ಬರುತ್ತೆ ಎಲ್ಲ ಒಂದು ಕಾಲ ಬರುತ್ತೆ ನನಗೆ ಗೊತ್ತಿಲ್ಲಪ್ಪ ನಾಲ್ಕು ಗೋಡೆ ಮಧ್ಯದಲ್ಲಿ ಡೆಲ್ಲಿನಲ್ಲಿ ಏನಾಯ್ತೋ ನನಗೇನು ಗೊತ್ತಿಲ್ಲ ನಾನು ಏನು ಕೇಳಬೇಡಿ